JAGATI JAGATI.
ನಮಸ್ಕಾರ, ನನ್ನ ಹೆಸರು ಮಂಗಲ ಹಬ್ಬು ಅಂತ. ಈ ವರ್ಷ ಆದರ್ಶ ವನಿತಾ ಸಮಾಜದ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ಸಮಾಜಕ್ಕೆ ಸೇರಿ 40 ವರ್ಷ ಆಯಿತು. 40 ವರ್ಷದಲ್ಲಿ ನಾನು ಸುಮಾರು ಒಂದು 25 ವರ್ಷ ಕಮಿಟಿಲಿ ಕೆಲಸ ಮಾಡಿದ್ದೇನೆ. ಎಲ್ಲ ರೀತಿಯ ಮಹಿಳೆಯರಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸಗಳು ನಮ್ಮಲ್ಲಿ ನಮ್ಮ ಸಮಾಜದಲ್ಲಿ ನಡೀತಾ ಇದೆ. ಮೊದಲು ಟೈಪಿಂಗು, ಹೊಲಿಗೆ ಎಲ್ಲ ಇತ್ತು. ಇವಾಗ ಎಲ್ಲ ಭರತನಾಟ್ಯ, ಸಂಗೀತ ಮತ್ತು ಯಕ್ಷಗಾನ, ಯೋಗ ಎಲ್ಲ ಕ್ಲಾಸ್ಗಳು ನಡೀತಾ ಇದೆ. ಹಾಗಾಗಿ ಎಲ್ಲ ಮಹಿಳೆಯರಿಗೂ ಒಂದಲ್ಲ ಒಂದು ರೀತಿಯ ಈ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ನಮ್ಮ ಆದರ್ಶ ವನಿತಾ ಸಮಾಜ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಈ ವರ್ಷ ನಮ್ದು ಸುವರ್ಣ ಮಹೋತ್ಸವ ನಡೀತಾ ಇದೆ. ಹಾಗಾಗಿ ಇದರಲ್ಲಿ ಈ ಟೈಮಲ್ಲಿ ನಾನು ಅಧ್ಯಕ್ಷ ಆಗಿದ್ದು ನನಗೆ ತುಂಬಾ ಸಂತೋಷವನ್ನು ಕೊಟ್ಟಿದೆ. ಈಗ ಬರುತ್ತಿರುವ ಸುವರ್ಣ ಮಹೋತ್ಸವಕ್ಕೆ ತಮ್ಮೆಲ್ಲರ ಸಹಕಾರ ಎಂದಿನಂತೆ ನಮಗೆ ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ವನಜಾ ಬೆಳಗಾಂಕರ್ ಅಂತ. ನಾನು ಈ ವನಿತಾ ಸಮಾಜಕ್ಕೆ ಸೇರಿ 20 ವರ್ಷ ಆಯಿತು. ಮೊದಲೆಲ್ಲ ನನಗೆ ಹೊರಗೆ ಬರೋದು ಅಂದ್ರೆ ಒಂಥರ ಭಯ ಆಗ್ತಿತ್ತು. ಇಲ್ಲಿ ವನಿತಾ ಸಮಾಜಕ್ಕೆ ಬಂದ್ಮೇಲೆ ಸುಮಾರು ಧೈರ್ಯ ಎಲ್ಲ ಬಂದಿದೆ. ಸ್ಟೇಜ್ ಮೇಲೆಲ್ಲ ಹೋಗಿ ಹಾಡು ಹೇಳ್ತೇನೆ, ಇದು ಮಾಡ್ತೇನೆ. ಆಮೇಲೆ ಇಲ್ಲಿ ಹೀಲಿಂಗ್ ಕ್ಲಾಸ್ ನಡೀತದೆ. ಹೀಲಿಂಗ್ ಕ್ಲಾಸಿಂದ ತುಂಬಾ ಬೆನಿಫಿಟ್ ಆಗಿದೆ ನನಗೆ. ಸುಮಾರು ಭಯ ಆಗ್ತಿತ್ತು ಒಂಥರ, ಕಾಲು ನೋವು, ಹೆಲ್ತ್ ಭಾಳ ಇಶ್ಯೂ ಇತ್ತು. ಅದೆಲ್ಲ ಈ ಹೀಲಿಂಗ್ ಕ್ಲಾಸ್ನಿಂದ ನನಗೆ ಬಹಳ ಅನುಕೂಲ ಆಗಿದೆ, ಆರಾಮಾಗಿದೆ. ಮತ್ತು ನಾನು ಹೀಲಿಂಗ್ ಮಾಡ್ತೇನೆ. ಹೀಲಿಂಗ್ ಕ್ಲಾಸ್ನೇ ತುಂಬಾ ಇದಾಗಿದೆ. ಆಮೇಲೆ ಈ ಕಮಿಟಿಯಲ್ಲಿ 2 ವರ್ಷದಿಂದ ನಾನು ಕಮಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೇವೆ. 50ನೇ ವರ್ಷದ ಸಂಭ್ರಮದಲ್ಲಿ ನಾವು ಭಾಗವಹಿಸ್ತಾ ಇರೋದನ್ನು ತುಂಬಾ ಸಂತೋಷ ಆಗಿದೆ. ನಮಸ್ಕಾರ.
ನಮಸ್ತೆ, ನಾನು ಗೀತಾ ಎಸ್ ಹೆಗಡೆ, ನವನಗರ. ನಾನು ಈಗ ವನಿತಾ ಸಮಾಜದಲ್ಲಿ ಮೆಂಬರ್ ಆಗಿ ಸುಮಾರು 10-12 ವರ್ಷ ಆಯಿತು. ಈಗ ಆಡಳಿತ ಕಮಿಟಿಯಲ್ಲಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನಗೆ ಸ್ವರಚಿತ ಕವನ, ಹಾಡನ್ನು ಬರೆಯೋದು ಈ ವನಿತಾ ಸಮಾಜ ನನಗೆ ತುಂಬ ಹೆಲ್ಪ್ ಮಾಡಿದೆ. ಇದಕ್ಕೆ ಪ್ರೋತ್ಸಾಹವನ್ನು ಕೂಡ ಸೀತಾ ಕುರ್ಸೆಯವರು ನನ್ನ ಬೆಳವಣಿಗೆಗೂ ಕೂಡ ಕಾರಣರಾಗಿದ್ದಾರೆ. ಅವರಿಗೆ ಮತ್ತು ಈ ಆದರ್ಶ ವನಿತಾ ಸಮಾಜಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ನಾನು ಒಂದು ಹಾಡನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುವರ್ಣ ಮಹೋತ್ಸವಕ್ಕೆ ಪ್ರತಿ ತಿಂಗಳು ಒಂದೊಂದು ಸ್ಪರ್ಧೆ ನಿಮಗೆ, ಪ್ರತಿಭೆಯ ಪ್ರದರ್ಶನಕ್ಕೆ ಪ್ರಶಸ್ತಿ ಪುರಸ್ಕಾರಗಳು, ಹಾಡಿನಲ್ಲಿ ಅಲಿಕೆ ಈ ವೇದಿಕೆಯು, ಹಾಡಿನಲ್ಲಿ ಅಲಿಕೆ ಈ ವೇದಿಕೆಯು. ಬನ್ನಿ ಸ್ವಾಗತವು ಶುಭದ ಸ್ವಾಗತವನ್ನು ಕೋರುವೆವು ಸದಸ್ಯರಿಗೆ. ಆದರ್ಶ ವನಿತ ಸಮಾಜದಲ್ಲಿಂದು ಆದರದಿ ಸ್ವಾಗತವು ನಿಮಗೆ. ಈ ತರ ಹಾಡನ್ನೆಲ್ಲ ನಾನು ರಚಿಸಿದ್ದೇನೆ. ಇದರ ಬೆಳವಣಿಗೆ ಮಾಡಿದ್ದಾರೆ, ನನಗೆ ತುಂಬಾ ಖುಷಿ ಆಗ್ತದೆ. ಇಲ್ಲಿ ಎಲ್ಲಾ ರೀತಿಯ ಪ್ರತಿಭೆಗೂ ಅವಕಾಶ ಉಂಟು. ತಾವು ಎಲ್ಲರೂ ಬನ್ನಿ, ಸದಸ್ಯರಾಗಿ ನಮ್ಮ ಸಂಭ್ರಮದಲ್ಲಿ ನೀವು ಪಾಲ್ಗೊಳ್ಳಿ ಅಂತ ಕೇಳ್ಕೊತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಷಾ ಶಹಾಣೆ ಅಂತ. ನಾನು ಕಳೆದ 26 ವರ್ಷದಿಂದ ವನಿತಾ ಸಮಾಜಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ಬಂದ ಮೇಲೆ ಖುಷಿ, ಬಹಳ ಖುಷಿ ಆಯಿತು ನನಗೆ. ಯಾಕಂದ್ರೆ ಒಂಥರ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಬೆಳೀತದೆ. ಎಲ್ಲರಿಗೂ ಅದೇ ಹೇಳೋದು ನಾನು, ಯಾರು ಮನೇಲಿ ಕೂಡ್ಬೇಡ್ರಿ, ಹೊರಗೆ ಬನ್ನಿ, ಸಮಾಜ ಸೇರ್ರಿ ಅಂತ. ಮತ್ತೆ ಇಲ್ಲಿ ಸಮಾಜಕ್ಕೆ ಬಂದ್ಮೇಲೆ ನಮ್ದು ಮೈಂಡೇ ಚೇಂಜ್ ಆಗ್ಬಿಡ್ತು. ಆಮೇಲೆ ಇಲ್ಲೇ ಟ್ರಿಪ್ ಮಾಡ್ತೀವಿ, ಪ್ರತಿ ವರ್ಷ ಬೆಳದಿಂಗಳು ಊಟ ಇರ್ತದೆ, ಆಮೇಲೆ ಹೊಳೆ ಊಟ ಇರ್ತದೆ, ಆಮೇಲೆ ಟ್ರಿಪ್ ಇರ್ತದೆ. ಪ್ರತಿ ಸಲ ಪ್ರವಾಸ ಹೋಗ್ತೀವಿ. ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತೀವಿ ಅಂತಂದ್ರ, ಈಗ ನಾವು ಸೇರ್ಕೊಂಡಾಗ ಒಂದ್ 30ರಿಂದ 40 ಜನ ಇದ್ರು, ಈಗ 100 110 ಜನ ಆಗಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ನಾನೀಗ ಸದ್ಯ ಸಹ ಕಾರ್ಯದರ್ಶಿಯಾಗಿ ಕಮಿಟಿಯಲ್ಲಿ ಇದ್ದೀನಿ. ಹಾಗೆ ಪ್ರತಿ ವರ್ಷ ಇನ್ನೂ ಹೆಚ್ಚೆಚ್ಚು ನಮ್ಮ ಸಮಾಜ ಬೆಳೀಲಿ ಅಂತ ನಾನು ಭಾವಿಸಿ ಒಂದೆರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ವನಿತಾ ಸಮಾಜಕ್ಕೆ ಸೇರಿ 15 ವರ್ಷದ ಮೇಲೆ ಆಯ್ತೇನೋ, ಅಂದ್ರೆ ಸರಿ ಇಸ್ವಿ ನೆನಪಿಲ್ಲ. ಮೊದಲು 8 ವರ್ಷ, ಮೊದಲು 4 ವರ್ಷ ಹೀಗೆ ಸದಸ್ಯ ಆಗಿದ್ದೆ. ನಂತರ 8 ವರ್ಷ ಕಮಿಟಿಯಲ್ಲಿದ್ದೆ. ಮತ್ತು ಇಲ್ಲಿ ಎಲ್ಲ ಕ್ಲಾಸು, ಯಕ್ಷಗಾನ ಕ್ಲಾಸಲ್ಲೂ ಸೇರ್ಕೊಂಡಿದ್ದೇನೆ. ಎಲ್ಲ ಕ್ಲಾಸು ಚಲೋ ನಡೀತಾ ಇದೆ. ಸದಸ್ಯರೆಲ್ಲರೂ ಸೇರ್ಕೊಂಡು ಚೆಂದಾಗಿ ಇರ್ತೇವೆ. ಇಲ್ಲಿ ಯಾರಿಗೂ ಒಬ್ರ ಮೇಲೆ ಒಬ್ರು ಬೇಜಾರು ಅಥವಾ ಆ ಥರದ್ದು ಏನೂ ಇಲ್ಲ. ಎಲ್ಲರೂ ಒಗ್ಗಟ್ಟಿಂದ ಚೆಂದಾಗಿ ಪ್ರೋಗ್ರಾಮ್ ಎಲ್ಲ ತುಂಬಾ ಚೆನ್ನಾಗಿ ಕೊಡ್ತೇವೆ. ನಮಸ್ಕಾರ.
1 2 3 ಸ್ಟಾರ್ಟ್. 1 2 3 4. 1 2 3 4. 1 2 3 4. ತೈತ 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 ತದಿನ ತೈತ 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 ತದಿನ ತೈತ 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 ತೈ ತೈ ತಾಧೇ ತೈತ ತೈತ ತದಿನ ತೈತ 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 ತದಿನ ತೈತ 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 ತದಿನ ತೈತ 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 ತದಿನ ತೈತ.
ತೈ ತೈ ತಾಧೇಂ. 1 2 3 4, 1 2 3 4. ಧೇಂ ತಹಸ್ತ ಧೇಂ ತಹಸ್ತ ಧೇಂ ತಹಸ್ತ ಧೇಂ ತಹಸ್ತ ಧೇಂ ತಹಸ್ತ ತೈ ತೈ ತಾಧೇಂ. ಧೇಂ ತಹಸ್ತ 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 ತೈ ತೈ ತಾಧೇಂ. ತತ್ತೋಂ ತದಿಕು ತಕ ತಯ್ಯ ತಯ್ಯ ದಿನ ತತ್ತೋಂ ತದಿಕು ತಾಧೇಂ ತಕಡ್ಕ ದೇಂ ತತ್ತೋಂ ತದಿಕು ತಕ ತಯ್ಯ ತಯ್ಯ ದಿನ ತತ್ತೋಂ ತದಿಕು ತ ಧೇಂ ಧೇಂ ತರ್ಕಡ್ತಾಂ ತೋಂ ತದಿಂದತ್ತಾಗಿಡ ದಿತ್ತ ತಯ್ಯತ್ತ ದಿನ ಧೇಂ. ಶ್ರೀ ಗುರುಭ್ಯೋ ನಮಃ. ಯಕ್ಷಗಾನಂ ವಿಶ್ವಗಾನಂ. ನೋಡಿ, ನಮ್ಮ ಒಂದು ಯಕ್ಷಕಲಾ ಸಂಗಮ ಎನ್ನುವಂತಹ ಒಂದು ಸಂಸ್ಥೆಯ ತವರು ಈ ಆದರ್ಶ ವನಿತಾ ಸಮಾಜ. ಇವತ್ತು ನಾವು ಯಕ್ಷರಂಗದಲ್ಲಿ ಏನೋ ಒಂದು ಚಿಕ್ಕ ಸಾಧನೆ ಮಾಡಿದ್ದೇವೆ ಅಂತಾದ್ರೆ, ನಮ್ಮ ಈ ಯಕ್ಷಕಲಾ ಸಂಗಮ ಎನ್ನುವ ಸಂಸ್ಥೆಗೆ ಒಂದು ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಬಂತು ಅಂತಾದ್ರೆ ಖಂಡಿತವಾಗಿ ಅದು ಆದರ್ಶ ವನಿತಾ ಸಮಾಜದ ಸಹಕಾರದಲ್ಲಿ, ಅವರೆಲ್ಲರ ಒಂದು ಪ್ರೋತ್ಸಾಹದಲ್ಲಿ. ಒಂದು ಕಾಲಕ್ಕೆ ಯಕ್ಷಗಾನ ರಂಗಕ್ಕೆ ಏನು ಕೊಡಬಹುದು ಎನ್ನುವಂತಹ ಒಂದು ಯೋಚನೆ ಮಾಡಿದಾಗ ಇಲ್ಲಿಯ ವನಿತೆಯರಿಗೆ ಯಾಕೆ ನಾನು ಯಕ್ಷಗಾನವನ್ನ ಹೇಳಿಕೊಡಬಾರದು ಎನ್ನುವಂತಹ ಉದ್ದೇಶ ಹೊತ್ತು ನಾನು ಇಲ್ಲಿಗೆ ಬಂದವ. ಆ ಕಾಲಕ್ಕೆ ಇಲ್ಲಿ ನನಗೆ ಸ್ವಾಗತ ಮಾಡಿದವರು ಆ ಒಂದು ಸಮಯದ ಅಧ್ಯಕ್ಷರಾದಂತಹ ಶ್ರೀಮತಿ ಸೀತಾ ಕುರ್ಸೆಯವರು. ಅತ್ಯಂತ ನನ್ನ ಬೆನ್ನು ತಟ್ಟಿ ಹುರಿದುಂಬಿಸಿ, ಬಹುಶಃ ಆಗ ಕೇವಲ ಒಂದು ಬೆರಳಿಕೆಯಷ್ಟು ಜನರು ಮಾತ್ರ ನನಗೆ ಶಿಷ್ಯರಾಗಿ ಸಿಕ್ಕಿದ್ರು. ಆದರೂ ಕೂಡ ಪ್ರಾರಂಭ ಆದಂತಹ ಸಂಸ್ಥೆ ಇವತ್ತು ಬಹುಶಃ 100ಕ್ಕೂ ಹೆಚ್ಚು ಶಿಷ್ಯರನ್ನ ಕಲಿಕೆಯ ನಂತರ ಕಲಿತು ಕಲಿತು ಹೋಗ್ತಾ ಇದ್ದಾರೆ. ಇವಾಗ ಅಷ್ಟಿಲ್ಲ ಅಂತಾದ್ರೂ ಕೂಡ ಹಾಗೆ ಬೆಳೀತಾ ಇದೆ ಅಂತಾದ್ರೆ ಇದಕ್ಕೆ ಕಾರಣ ಈ ಒಂದು ಆದರ್ಶ ವನಿತಾ ಸಮಾಜ. ಇನ್ನು ಆ ಸಮಾಜದ ಬಗ್ಗೆ ಹೇಳಬೇಕು ಅಂತಾದ್ರೆ 50 ವರ್ಷ ನೋಡಿ, ಎಷ್ಟೊಂದು ದೊಡ್ಡ ಒಂದು ಈ ವರ್ಷದ ಸಂಖ್ಯೆಯನ್ನ ಕೇಳಿದಾಗ ನಿಜಕ್ಕೂ ನಮಗೆ ಒಂದು ಹೆಮ್ಮೆ ಆಗುತ್ತದೆ. ಯಾಕೆಂದ್ರೆ ಇದಕ್ಕೆ ಸಂಸ್ಥಾಪಕರಾದಂತಹ ಶ್ರೀಮತಿ ವಾಸಂತಿ ಹೆಗಡೆ ಮತ್ತು ಶ್ರೀಮತಿ ವಿಜಯನಳಿನಿ, ಇನ್ನೂ ಆ ಸಮಯದಲ್ಲಿ ಬಹುಶಃ ಕಮಿಟಿಯವರು ಇರಬಹುದು, ಅಂತಹವರ ಒಂದು ನೇತೃತ್ವದಲ್ಲಿ ಇಂತಹ ಒಂದು ಅಮೂಲ್ಯವಾದ ಸ್ಥಳದಲ್ಲಿ ಅಮೂಲ್ಯವಾದಂತಹ ಕಟ್ಟಡ ಕಟ್ಟಿ ನಮ್ಮೆಲ್ಲರಿಗೆ ಪ್ರಯೋಜನ ಆಗುವಂತಹ ಒಂದು ಈ ಸಂಸ್ಥೆಯನ್ನ ಬೆಳೆಸಿದ್ದಾರೆ, ಪ್ರಾರಂಭಿಸಿದ್ದಾರೆ ಅಂತ ಆದರೆ ಇದಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ಬಹುಶಃ ಇದಕ್ಕೆ ಬೆಲೆ ಕಟ್ಟುವುದಕ್ಕೆ ಸಾಧ್ಯವೇ ಇಲ್ಲ, ಅಂತಹ ಒಂದು ಕಾರ್ಯ ಅವರಿಂದಾಗಿದೆ. ಹಾಗೆ ಮುಂದೂ ಸಹ ಇಲ್ಲಿರುವಂತಹ ಕಮಿಟಿಯವರು ಇರಬಹುದು ಅಥವಾ ಉಳಿದ ಎಲ್ಲ ಸದಸ್ಯರು ಸಹ ಪ್ರೋತ್ಸಾಹ ಸಾಕಷ್ಟು ಒಂದು ಕಾರ್ಯವನ್ನ ಮಾಡುತ್ತಾ ಮಾಡುತ್ತಾ ಇವತ್ತು ಈ ಮಟ್ಟಕ್ಕೆ ಆದರ್ಶ ವನಿತಾ ಸಮಾಜ ಬೆಳೆದಿದೆ ಅಂತ ಹೇಳುವುದಕ್ಕೆ ನಿಜಕ್ಕೂ ಹೆಮ್ಮೆ ಆಗುತ್ತದೆ. ಇನ್ನು ಸುರಕ್ಷತೆಯ ಬಗ್ಗೆ ಹೇಳಲೇಬೇಕು ನಾನು. ಯಾಕೆಂದ್ರೆ ಇದು ವನಿತಾ ಸಮಾಜ ನೋಡಿ, ವನಿತೆಯರಿಗೆ ನಾವು ಮಧ್ಯರಾತ್ರಿಯಲ್ಲಿ ಇಲ್ಲಿ ಬಂದ್ರು ಬಹುಶಃ ನಮಗೆ ಯಾವುದೇ ಒಂದು ಹೆದರಿಕೆ ಇಲ್ಲ, ನಿಶ್ಚಿಂತೆಯಾಗಿ ಮನೆಯಲ್ಲಿ ಕಳಿಸ್ತಾರೆ. ಅಂತಹ ಒಂದು ಸ್ಥಳ ಈ ಆದರ್ಶ ವನಿತಾ ಸಮಾಜ. ಇಲ್ಲಿ ನಾವು ಸಾಕಷ್ಟು ಪ್ರಯೋಜನವನ್ನ ಪಡೆದುಕೊಂಡಿದ್ದೇವೆ. ಹಾಗೆ ಇದಕ್ಕೆ ಕೊಡಬೇಕು ಎನ್ನುವಂತಹ ಒಂದು ದೊಡ್ಡ ಮನಸ್ಸು ನಮ್ಮಲ್ಲಿದೆ. ಕಾಲ ಬರುತ್ತದೆ ಅಂತ ಕಾಯ್ತಾ ಇದ್ದೇವೆ. ಹೀಗೆ ನೂರಾರು ವರ್ಷ ಈ ಸಂಸ್ಥೆ ಬೆಳೆಯಬೇಕು. ಹಾಗೆ ಸಾಕಷ್ಟು ಕಲಾವಿದರಿಗಾಗ್ಲಿ ಅಥವಾ ಇನ್ಯಾವುದೋ ಒಂದು ಚಟುವಟಿಕೆಗಳಿಗೆ ಆಶ್ರಯ ಕೊಡಲಿ ಅಂತ ಹೇಳ್ತಾ ನಾನು ಹಾರೈಸ್ತಾ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.
ನಮಸ್ಕಾರ, ನಾನು ಉಷಾ ಭಟ್. ಆದರ್ಶ ವನಿತಾ ಸಮಾಜದಲ್ಲಿ ಸುಮಾರು 12 ವರ್ಷದಿಂದ ಸದಸ್ಯನಾಗಿ ಇದ್ದೆ. ಈಗ ಪ್ರಸ್ತುತ ಆಡಳಿತ ಕಮಿಟಿಯಲ್ಲಿ ಇದ್ದೇನೆ. ನಾನು ಇಲ್ಲಿಗೆ ಸೇರಿಕೊಂಡಾಗ ನಮಗೆ ಒಂದು ಪ್ರತಿಭಾ ಪ್ರದರ್ಶನಕ್ಕೆ ಒಂದು ಅವಕಾಶ ಆಗ್ತದೆ ಹೇಳೋ ಒಂದು ಹುಮ್ಮಸ್ಸಿನಿಂದ ಇಲ್ಲಿ ಸೇರಿಕೊಂಡೆ. ಅದಕ್ಕೆ ನಮಗೆ ಮೊದಲಿನಿಂದ ಇದ್ದಂಥ ಆಡಳಿತ ಕಮಿಟಿಯವರು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದ್ರು. ಅದೇ ರೀತಿಯಲ್ಲಿ ನಾನು ಇಲ್ಲಿ ಹೆಚ್ಚಿನ ಅವಕಾಶವನ್ನು ಪಡೆದೆ. ಮೊದಲನೇದಾಗಿ ಯಕ್ಷಗಾನ ನನ್ನ ಬಾಲ್ಯದ ಕನಸಾಗಿತ್ತು. ಯಕ್ಷಗಾನವನ್ನು ಕಲಿತು ಹಲವಾರು ಕಡೆ ಪ್ರದರ್ಶನವನ್ನು ನೀಡಿ ಒಂದು ಒಳ್ಳೆ ಹೆಸರನ್ನು ಪಡೆದಿದ್ದೇನೆ. ಹಾಗೆ ಇಲ್ಲಿ ಭಜನೆಗಳು ನಡೀತವೆ. ಆ ಭಜನೆಗಳಲ್ಲಿ ಭಾಗವಹಿಸೋದು, ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು, ಸಾಮಾಜಿಕ ಕೆಲಸಗಳಲ್ಲಿ ಭಾಗವಹಿಸೋದು ನನಗೆ ಅತ್ಯಂತ ಸಂತೋಷದ ವಿಷಯವಾಗಿದೆ. ಇಲ್ಲಿಯ ಪ್ರತಿಯೊಬ್ಬ ಗೆಳತಿಯರು ಸಹ ಒಮ್ಮತದಿಂದ ಎಲ್ಲರಿಗೂ ಒಬ್ಬರಿಗೊಬ್ಬರು ಸಹಕರಿಸಿಕೊಂಡು ನಾವು ಸಂತೋಷದಿಂದ ಇಲ್ಲಿ ಕಾಲ ಕಳೀತಾ ಇದ್ದೇವೆ. ಮಹಿಳೆಯರಿಗೆ ಇದು ಒಂದು ಒಳ್ಳೆಯ ಅವಕಾಶ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಬಾಲ್ಯವಿದ್ದಾಗ ನಾವು ಹತ್ತು ಹಲವಾರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೇವೆ. ಆದ್ರೆ ಒಂದು ವರ್ಷ ದಾಟದ ಮೇಲೆ, ಒಂದಷ್ಟು ವರ್ಷ ದಾಟದ ಮೇಲೆ ನಮಗೆ ಅವಕಾಶಗಳು ಕಡಿಮೆ ಆಗ್ತವೆ, ಅಂದ್ರೆ ಮನೆ ಜವಾಬ್ದಾರಿಗಳಲ್ಲಿ. ಈಗ ನಾವು ಆದರ್ಶ ವನಿತಾ ಸಮಾಜ ಹೆಸರಿಗೆ ತಕ್ಕಂತೆ ಆದರ್ಶ ಮಹಿಳೆಯರಿಂದ ಕೂಡಿದಂಥ ಈ ಸಮಾಜದಲ್ಲಿ ನಾವು ಎಲ್ಲ ರೀತಿಯ ವಿಷಯಗಳಲ್ಲೂ ಭಾಗವಹಿಸಲಿಕ್ಕೆ ನಮಗೊಂದು ಅವಕಾಶವಾಗಿದೆ. ಅದು ನಮಗೆ ಸಂತೋಷದ ವಿಷಯ. ನಮಸ್ಕಾರ.
ಶೋಭಾ ಹೆಗಡೆ ಅವರೇ,
ನಮಸ್ಕಾರ.
ಕಳೆದ ಹಲವಾರು ವರ್ಷಗಳಿಂದ ಈ ವನಿತಾ ಸಮಾಜದ ನಿವಾಸಿ ನೀವು. ಎಲ್ಲರೂ ಬರ್ತಾರೆ, ಅವರವರ ಒಂದು ಕಾರ್ಯಕ್ಷಮತೆಯಲ್ಲಿ ಇಲ್ಲಿ ಕೆಲಸ ಮಾಡ್ತಾರೆ, ಕಲಿತಾರೆ, ಕಾರ್ಯಕ್ರಮ ಮಾಡ್ತಾರೆ, ಹೋಗ್ತಾ ಇರ್ತಾರೆ. ಆದ್ರೆ ಹಗಲು ರಾತ್ರಿ ಸೇವೆ ನಿಮ್ಮದು ಇಲ್ಲಿ. ಮುಖ್ಯವಾಗಿ ಇಲ್ಲಿಯ ಒಂದು ವಾತಾವರಣ ಎಷ್ಟು ಸುಂದರವಾಗಿರ್ಲಿಕ್ಕೆ ನೀವು ಕಾರಣ. ಈಗ ಈ ವನಿತಾ ಸಮಾಜ ಸುವರ್ಣ ಸಂಭ್ರಮದಲ್ಲಿದೆ. ನಿಮ್ಮದು ಒಂದು ಎರಡು ವಾಕ್ಯದಲ್ಲಿ ಅಭಿಪ್ರಾಯ ಹೇಳ್ತೀರಾ? ನಿಮ್ಗೆ ಇಲ್ಲಿ ಹೆಂಗ್ ಅನಿಸ್ತದೆ? ಈ ವಾತಾವರಣ ಎಷ್ಟು ಖುಷಿ ಕೊಟ್ಟಿದೆ, ಅಥವಾ ಈ ವಾತಾವರಣ ಕಾಪಾಡಿಕೊಳ್ಳಲು ನಿಮ್ಮ ಪಾತ್ರ ಏನು ಹೇಳ್ತೀರಾ?
ನಾನು ಬಂದು 12 ವರ್ಷ ಆಯಿತು. ಎಲ್ಲರದು ಸಹಕಾರದಿಂದ ಖುಷಿಯಿಂದ ಇದ್ದೇನೆ. ಎಲ್ಲರೂ ಚಲೋ ಸಪೋರ್ಟ್ ಮಾಡ್ತಾರೆ.
ಇಲ್ಲಿ ಹಲವಾರು ಕ್ಲಾಸ್ ನಡೀತಾ ಇರ್ತದೆ. ಅವ್ರು ಬಂದಾಗ ಒಂದ್ಸಲ ಎಲ್ಲ ಚಾವಿ ತೆಕ್ಕೊಟ್ಟು ಆಮೇಲೆಲ್ಲ ನೋಡಿ ಅವ್ರಿಗೆ ನೀರು ಬೇಕಾದ್ರೆಲ್ಲ ವ್ಯವಸ್ಥೆ ಮಾಡಿ, ಮತ್ತೆ ಹೆಣ್ಮಕ್ಳು ಇರ್ತಾರೆ, ಅವ್ರ ಬಗ್ಗೆ ಸ್ವಲ್ಪ ಕೇರ್ ತಗೊಂಡು ಅವ್ರಿಗೇನು ಬೇಕು ಬೇಡ ಎಲ್ಲ ನೋಡ್ಕೊಂಡು ಎಲ್ಲ ಹೋದ್ಮೇಲೆ ಒಂದ್ಸಲ ಎಲ್ಲ ಸರಿ ಇದೆಯಾ ನೋಡ್ಕೊಂಡು ನನ್ನ ಜವಾಬ್ದಾರಿ ಅವತ್ತಿಂದ ಮುಗೀತು. ಮತ್ತೆ ಮಾರನೇ ದಿವಸ ಮತ್ತೆ ಯಥಾ ಪ್ರಕಾರ.
ಸುವರ್ಣ ಸಂಭ್ರಮ ಆಚರಣೆ ಮಾಡ್ತಾ
ಅದು ಖುಷಿ ಇದೆ. ನನ್ನ ಕೈಲಾಗಿದ್ದು ನಾನು ಮಾಡ್ತೇನೆ, ಎಲ್ಲರಿಗೂ ಸಪೋರ್ಟ್ ಆಗಿರ್ತೇನೆ, ಎಲ್ಲರದ್ದು ಸಪೋರ್ಟ್ ನಂಗೂ ಇದೆ. ಅಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಸರೋಜಿನಿ ಹೆಗಡೆ ಶಿರಸಿ. ನಾನು ಯೋಗ ಮಂದಿರ ಮಾತೃಮಂಡಳಿ ಅಧ್ಯಕ್ಷ ಇದ್ದಿದ್ದೆ. ಅಲ್ಲಿ 5 ವರ್ಷ ಮುಗೀತು. ಆಮೇಲೆ ವನಿತಾ ಸಮಾಜಕ್ಕೆ ಸೇರಿದ್ದೇನೆ. 18 ವರ್ಷದಿಂದನೂ ಇಲ್ಲಿ ಸಮಾಜ ಸೇವೆ ದಲ್ಲಿ ಸ್ವಲ್ಪ ಪಾಲ್ಗೊಳ್ತಾ ಇದ್ದೆ. ಏನೇ ಕಾರ್ಯಕ್ರಮ ಆದರೂ ಭಾಗವಹಿಸ್ತೇನೆ. ಮತ್ತು ಈ 50 ವರ್ಷ ಸುವರ್ಣ ಸಂಭ್ರಮಕ್ಕಾಗಿ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ. ಎಲ್ಲರೂ ಭಾಗವಹಿಸೋಣ ಅಂತ ಎಲ್ಲರ ಹತ್ರ ಕೇಳಿ ಎಲ್ಲರಿಗೂ ಒಂದ್ಸರಿ ಅಭಿನಂದನೆ. ಎಲ್ಲರೂ ಭಾಗವಹಿಸೋಣ, ಎಲ್ಲರೂ ಬನ್ನಿ.
ಸಾ ರೇ ಗ ಪ the ಸಾ. ಸಾ the ಪ ಗ ರೇ ಸಾ. ನಮಸ್ಕಾರ, ನನ್ನ ಹೆಸರು ಸ್ಮಿತಾ ಹೆಗಡೆ ಕುಂಟೆಮನೆ ಅಂತ. ನನ್ನ ಸಂಗೀತ ಶಾಲೆಯ ಹೆಸರು ಭಗವಾನ್ ಶ್ರೀಧರ ಸಂಗೀತ ವಿದ್ಯಾಲಯ ಅಂತ. ಕಳೆದ 4-5 ವರ್ಷಗಳಿಂದ ನಾನು ವನಿತಾ ಸಮಾಜದಲ್ಲಿ ಸಂಗೀತ ಶಾಲೆಯನ್ನು ನಡೆಸ್ತಾ ಇದ್ದೇನೆ. ಆನ್ಲೈನ್ ಹಾಗೂ ಆಫ್ಲೈನ್ ಎರಡೂ ಕೂಡ ಇಲ್ಲಿ ನಡೆಸಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ವನಿತಾ ಸಮಾಜದಲ್ಲಿ ಕ್ಲಾಸ್ ಮಾಡಿದ್ದಕ್ಕೆ ನನಗೆ ತುಂಬಾ ಖುಷಿ ಇದೆ. ಯಾಕೆಂದ್ರೆ ಇಲ್ಲಿನ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕೂಡ ಅತ್ಯಂತ ಪ್ರೋತ್ಸಾಹವನ್ನು ಕೊಡ್ತಾರೆ. ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ನಾನು ಇಲ್ಲಿ ಇರುವಂತದ್ದು ನನಗೆ ತುಂಬಾ ಸಂತೋಷದ ವಿಚಾರವಾಗಿದೆ. ಸಾ ಸಾ the ಪ ಗ ರೇ ಸಾ ರೇ ಗ ಪ ಗ the ಪ ಗ ಸಾ ಸಾ the ಪ ಗ ರೇ ಸಾ ರೇ ಗ ಪ ಗ the ಪ ಗ ಗ ಪ the ಸಾ ರೇ ಸಾ the ಪ ಸಾ ಪ the ಪ ಗ ರೇ.
ಸಾ ಗ ಪ ದ ಸ ರೇ ಸಾ ದ ಪ ಸಾ ಪ ದ ಪ ಗ ರೇ ಸಾ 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 ದ ಪ ಗ ರೇ ಸಾ ರೇ ಗ ಪ ಗ ದ ಪ ಗ.
ನಾನು ಜ್ಯೋತಿ ಗಣೇಶ್ ಹೆಗಡೆ, ವನಿತಾ ಸಮಾಜದಲ್ಲಿ 8 ವರ್ಷಗಳಿಂದ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ, ಸದಸ್ಯೆಯಾಗಿದ್ದೇನೆ. ಈಗ ಆಡಳಿತ ಕಮಿಟಿಯಲ್ಲಿ ನಾನು ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಗೃಹಿಣಿ ಆದಮೇಲೆ ನನಗೆ ಸ್ಟೇಜ್ ಹತ್ತುವಂಥ ಅವಕಾಶ ಸಿಕ್ಕಿರಲಿಲ್ಲ. ಇಲ್ಲಿ ಬಂದ ಮೇಲೆ ನನ್ನ ಪ್ರತಿಭೆಗಳಿಗೆ ಒಂದು ಅವಕಾಶ ಸಿಕ್ಕಿತು. ಹಾಗೆ ಇಲ್ಲಿ ಇದ್ದಂತಹ ತರಬೇತಿ ಕ್ಲಾಸ್ಗಳಿಗೆ ಸೇರಿಕೊಂಡೆ, ಯಕ್ಷಗಾನ ತರಬೇತಿ ಪಡೆದೆ. ತುಂಬ ಖುಷಿ ಅನ್ನಿಸ್ತಾ ಇದೆ. ಇಲ್ಲಿ ಹೊಸ ಹೊಸ ಗೆಳತಿಯರನ್ನು ಮಾಡಿಕೊಂಡೆ. ಈಗ ನಾವು ಸುವರ್ಣ ಸಂಭ್ರಮದ ವರ್ಷದಲ್ಲಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಆಡಳಿತ ಕಮಿಟಿಯಲ್ಲಿರುವುದು ನನಗೆ ತುಂಬ ಹೆಮ್ಮೆಯ ವಿಷಯ ಅನ್ನಿಸ್ತಾ ಇದೆ. ಬನ್ನಿ, ಎಲ್ಲರೂ ಪಾಲ್ಗೊಳ್ಳೋಣ, ತಮ್ಮ ಸಹಕಾರ ಇರಲಿ.
ನಮಸ್ಕಾರ, ನಾನು ಶಾಂತಲಾ ಹೆಗಡೆ ಅಂತ. ನಾನು ಈ ವನಿತಾ ಸಮಾಜದಲ್ಲಿ 28 ವರ್ಷದಿಂದ ಸದಸ್ಯ ಆಗಿದ್ದೇನೆ. ಈಗ ಹಿಂದಿನ ಅವಧಿಯಲ್ಲಿ ನಾನು ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸಿದ್ದೇನೆ. ಅದಕ್ಕೂ ಮೊದಲು ಉಪ ಕಾರ್ಯದರ್ಶಿಯಾಗಿ 15 ವರ್ಷ ಕಾರ್ಯನಿರ್ವಹಿಸಿದ್ದೇನೆ. ಆದರ್ಶ ವನಿತಾ ಸಮಾಜದಲ್ಲಿ ನಾವು ಯೋಗ ಪ್ರಾಣವಿದ್ಯೆ ಕ್ಲಾಸನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು 4 ಜನ ಸಿರ್ಸಿಯಿಂದ ಟ್ರೈನರ್ಸ್ ಇದ್ದೀವಿ ಲೆವೆಲ್ 1 ಕ್ಲಾಸಿಗೆ. ಮತ್ತು ಇಲ್ಲಿ ಕ್ಲಾಸ್ಗಳನ್ನು ನಾವು ಕಂಡಕ್ಟ್ ಮಾಡ್ತೀವಿ. ನಾವಿಲ್ಲಿ ಆದರ್ಶ ವನಿತಾ ಸಮಾಜದಲ್ಲಿ ಮಹಿಳೆಯರಿಗೆ ಪೂರಕವಾಗಿ ಅವರಿಗೆ ಬೇಕಾಗುವ ಬ್ಯಾಂಕಿಂಗ್ ವ್ಯವಸ್ಥೆ ಇರಬಹುದು, ಮತ್ತು ಮನೆ ಮದ್ದು ಇರಬಹುದು, ಪ್ರತಿಯೊಂದನ್ನು ನಾವು ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಅವರಿಗೆ ತರಬೇತಿಯನ್ನು ಕೊಡಿಸ್ತಾ ಇದ್ದೀವಿ. ಅವರಿಗೆ ವಿಚಾರವನ್ನು ತಿಳಿಸ್ತಾ ಇದ್ದೀವಿ, ಮಾಡಿಸ್ತಾ ಇದ್ದೀವಿ. ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗೆ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲವನ್ನು ನಾವು ಇಲ್ಲಿ ಆದರ್ಶ ವನಿತಾ ಸಮಾಜದಿಂದ ಮಹಿಳೆಯರಿಗಾಗಿ ನಾವು ಅದನ್ನು ಆಯೋಜನೆ ಮಾಡ್ತಾ ಇರ್ತೀವಿ. ಈಗ ನಮ್ಮ ಆದರ್ಶ ವನಿತಾ ಸಮಾಜವು ಸ್ವರ್ಣ ಮಹೋತ್ಸವದ ಹೊಸ್ತಿಲಲ್ಲಿದೆ. ನಮಗೆ ನಾವೆಲ್ಲ ಅತ್ಯಂತ ಖುಷಿಯಿಂದ ಇದನ್ನು ಹಬ್ಬವಾಗಿ ಆಚರಿಸಲು ಅತ್ಯಂತ ಉತ್ಸುಕರಾಗಿದ್ದೇವೆ. ನಾವೆಲ್ಲರೂ ಖುಷಿಯಿಂದ ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದೇವೆ.
ನನ್ನ ಹೆಸರು ಶ್ಯಾಮಲಾ ಹೆಗಡೆ ಅಂತ. ಇಲ್ಲಿ ತುಂಬ ವರ್ಷಗಳಿಂದ ನಿರಂತರವಾಗಿ ಯೋಗಾಸನ ಕ್ಲಾಸ್ ನಡೀತಾ ಇದೆ. ವಾರದಲ್ಲಿ 3 ದಿನ ನಡೆಯುತ್ತೆ. ನಾನೊಂದು 4-5 ವರ್ಷದಿಂದ ಇಲ್ಲಿ ಯೋಗ ಕ್ಲಾಸನ್ನು ನಡೆಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಇಲ್ಲಿ ಎಲ್ಲ ಬರುವಂಥ ಯೋಗ ಬಂಧುಗಳು ಅಥವಾ ಯೋಗ ವಿದ್ಯಾರ್ಥಿಗಳು 50 ವರ್ಷದ ಮೇಲ್ಪಟ್ಟನವರು. ಇಲ್ಲಿ ಬರುವಾಗ ಹೇಗಿದ್ರು ಅಂದರೆ ಒಂದೊಂದು ಸಮಸ್ಯೆಯನ್ನು ಹೊತ್ತುಕೊಂಡು ಇನ್ನು ಯೋಗಾಸನ ಕ್ಲಾಸಲ್ಲಿ ಏನು ಮಾಡಲಿಕ್ಕೆ ಆಗೋಲ್ಲ ಅನ್ನೋ ಸ್ಥಿತಿಯಲ್ಲಿ ಬಂದವರು ಈಗ ಮಾಡ್ತಾ ಇರುವಂಥ ಆಸನಗಳನ್ನು ನೋಡಿದಾಗ ಇಡೀ ಸಮಾಜಕ್ಕೆ ಹಾಗೂ ನನಗೆ ಅವರಲ್ಲಿ ಅವರ ಕುಟುಂಬಕ್ಕೆ ಏನೋ ಸಹಾಯ ಆಗಿದೆ ಅನ್ನುವಂಥ ಭಾವ ನನಗೆ ತುಂಬ ಸಂತೋಷವನ್ನು ತಂದಿದೆ. ಈ ರೀತಿಯಾಗಿ ಈ ವನಿತಾ ಸಮಾಜದಲ್ಲಿ ಆಗುವಂಥ ಎಲ್ಲ ಚಟುವಟಿಕೆ ನೋಡಿ ಹಾಗೂ ಇದು 50 ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ ಅನ್ನೋದ ಖುಷಿಯಲ್ಲಿ ನಾವೆಲ್ಲ ಇದ್ದೀವಿ. ಅದನ್ನೆಲ್ಲ ತುಂಬ ಚೆನ್ನಾಗಿ ಆಚರಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.
ಆದರ್ಶ ವನಿತಾ ಸಮಾಜದ ಬಗ್ಗೆ ಹೇಳಬೇಕು ಅಂದ್ರೆ ಒಂದು ದಿನ ಒಂದು ಗಂಟೆ ಸಾಕಾಗಲ್ಲ. ಯಾಕೆಂದ್ರೆ ಅಷ್ಟು ಕಲೆಗೆ ನನಗೆ ಪ್ರೋತ್ಸಾಹ ಕೊಟ್ಟಿದೆ. ಕಲೆಯ ಮೊದಲಿನ ಏಕವ್ಯಕ್ತಿ ಕಲಾ ಪ್ರದರ್ಶನವನ್ನ ನಾನು ಆದರ್ಶ ವನಿತಾ ಸಮಾಜದಲ್ಲೇ ನಡೆಸಿದ್ದೇನೆ. ಇಲ್ಲಿಯ ಅಧ್ಯಕ್ಷರಾದ ಆಗ ಅಧ್ಯಕ್ಷರಾದ ವಾಸಂತಿ ಹೆಗಡೆಯವರು ನನಗೆ ಪ್ರೋತ್ಸಾಹ ಕೊಟ್ಟು ಏಕವ್ಯಕ್ತಿ ಕಲಾ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ರು. ಅಲ್ಲಿಂದ ನನ್ನ ಕಲಾ ಜರ್ನಿ ಸ್ಟಾರ್ಟ್ ಆಯಿತು. ಅದಕ್ಕೆ ವನಿತಾ ಸಮಾಜವನ್ನು ನಾನು ತವರು ಮನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ಮಹಿಳೆಯರ ಕಲೆಗೆ ಪ್ರೋತ್ಸಾಹ ನೀಡೋದಲ್ಲದೆ ಅದನ್ನ ಕಲೆಗೆ ಇನ್ನಷ್ಟು ಪುಷ್ಟಿಯನ್ನು ಕೂಡ ಕೊಡ್ತಾರೆ. ಹೊರಗಡೆ ಎಲ್ಲ ಬೇರೆ ಕಡೆಯಲ್ಲೂ ಪ್ರದರ್ಶನಗಳನ್ನು ಮಾಡುವಂತ ಪ್ರೋತ್ಸಾಹವನ್ನು ಕೂಡ ಕೊಡ್ತಾರೆ. ಇಲ್ಲಿ ಮಹಿಳೆಯರಿಗೆ ಹಲವಾರು ಕಲೆಗಳನ್ನ ಬೆಳಗಿಸ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾರೆ ಅಂತ ನಾ ಹೇಳ್ಬೋದು. ಈ ವನಿತಾ ಸಮಾಜದ ಜರ್ನಿ ನಂದು ಇನ್ನೂ ಹೆಚ್ಚಿನದಾಗಿ ಆಗ್ಲಿ ಅಂತ ನಾನು ಬಯಸ್ತೇನೆ. ಈ ಆದರ್ಶ ವನಿತಾ ಸಮಾಜವು ಈಗ 50ನೇ ವರ್ಷದ ಸಂಭ್ರಮದಲ್ಲಿದೆ. ಈ ತುಂಬು 50ನೇ ವರ್ಷವನ್ನು ನಾವು ಸಂಭ್ರಮದಿಂದ ಆಚರಿಸಲಿಕ್ಕೆ ಎದುರು ನೋಡ್ತಾ ಇದ್ದೇವೆ. ಈ ಸಂಭ್ರಮಕ್ಕೆ ತಾವೆಲ್ಲರೂ ಸಾಕ್ಷಿ ಆಗ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಈ ಸ್ವರ್ಣ ಸಂಭ್ರಮದ ಕಮಿಟಿಯಲ್ಲಿ ನಾನು ಉಪಾಧ್ಯಕ್ಷೆಯಾಗಿ ಕೆಲಸ ಮಾಡಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಮತ್ತು 9 ವರ್ಷಗಳ ಕಾಲ ನಾನು ಕಮಿಟಿಯಲ್ಲಿ ಕೂಡ ಕೆಲಸ ಮಾಡಿದ್ದೇನೆ. ಈ ಸ್ವರ್ಣ ಸಂಭ್ರಮದ ಈ ವರ್ಷ ಒಳ್ಳೆಯದಾಗ್ಲಿ ಅಂತ ನಾನು ಹಾರೈಸ್ತೇನೆ.
JAGATI JAGATI.